ಅನ್ನುವಂತಹ ವಿಚಾರವನ್ನ ಇದೇ ಬೊಮ್ಮಾಯಿ ಅವರು ಹೇಳಿದ್ರು. ಬಟ್ ಕೊನೆ ಕ್ಷಣಕ್ಕೆ ಒನ್ಸ್ ಅಗೇನ್ ಅವರ ಮಗನಿಗೆ ಅಲ್ಲಿ ಟಿಕೆಟ್ ಅನೌನ್ಸ್ ಆಗುತ್ತೆ. ಹಾಗಾದ್ರೆ ಆಟ ಆಡಿದ್ಯಾರು? ಒನ್ಸ್ ಅಗೇನ್ ಬೊಮ್ಮಾಯಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಿಎಂ ಬದಲಾವಣೆಗೆ ಹೈಕಮಾಂಡ್ ಮುಂದಾಗಿತ್ತು. ಈ ವೇಳೆ ನಾನು ಆಕಾಂಕ್ಷಿ ಅಲ್ವೇ ಅಲ್ಲ, ನನ್ನ ರೇಸಲ್ಲಿ ಇಲ್ವೇ ಇಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾ ಬಂದ್ರು. ಆದ್ರೆ ಹಿಂದೆ ನಿಂತು ಸಿಎಂ ಸ್ಥಾನವನ್ನ ಪಡೆದುಕೊಳ್ಳುವಲ್ಲಿ ಬೊಮ್ಮಾಯಿ ಅವರು ಸಕ್ಸಸ್ ಆದ್ರು. ಶಿಗ್ಗಾವಿ ಬೈ ಎಲೆಕ್ಷನ್ ನಲ್ಲೂ ಕೂಡ ಮಗನನ್ನ ನಿಲ್ಲಿಸಲ್ಲ ಅಂತ ಬೊಮ್ಮಾಯಿ ಹೇಳಿದ್ರು. ಎಷ್ಟು ಆಟ ಆಡಿದ್ರು ಅಂದ್ರೆ ಅಲ್ಲಿ ನೇರವಾಗಿ ಈ ಕೇಸ್ ಈಶ್ವರಪ್ಪನವರ ವಿಚಾರ ಮುನ್ನೆಲೆಗೆ ಬರುತ್ತೆ. ಯಾಕಂದ್ರೆ ಅವರನ್ನ ಪಕ್ಷದಲ್ಲಿ ಕಡೆಗಣನೆ ಮಾಡ್ಲಾಯ್ತು, ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ, ಆ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗಿದ್ದೀನಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಆರ್ ಎಸ್ ಎಸ್ ನಿಂದ ಬಂದವನು, ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದೀನಿ, ಹಾಗಾಗಿ ದಯವಿಟ್ಟು ನನ್ನ ಫ್ಯಾಮಿಲಿಗೆ ಟಿಕೆಟ್ ಕೊಡಿ, ನನ್ನ ಮಗನಿಗೆ ಒಂದು ಭವಿಷ್ಯ ಕೊಡಿ, ಒಂದು ಟಿಕೆಟ್ ಅನೌನ್ಸ್ ಮಾಡಿ ಅಂತ ಇದೇ ಕೆ ಎಸ್ ಈಶ್ವರಪ್ಪನವ್ರು ಕೇಳ್ಕೊಂಡ್ರು. ನೀವು ಲೋಕಸಭೆ ಚುನಾವಣೆಗೆ ಶಿಫ್ಟ್ ಆಗ್ತಿದ್ದೀರಾ ಬೊಮ್ಮಾಯಿ ಅವರೇ, ದಯವಿಟ್ಟು ಶಿಗ್ಗಾವಿಯನ್ನ ನನ್ನ ಮಗನಿಗೆ ಬಿಟ್ಕೊಡಿ ಅಂತ ಕೇಳ್ಕೊಂಡ್ರು ಕೂಡ ತೆರೆ ಮರೆಯಲ್ಲಿ ಬೊಮ್ಮಾಯಿಯವರು ಬಿಟ್ಕೊಡೋದಕ್ಕೆ ಬಿಲ್ಕುಲ್ ರೆಡಿ ಇರ್ಲಿಲ್ಲ. ಕೆ ಎಸ್ ಈಶ್ವರಪ್ಪನವರ ಮಗನಿಗೆ ಶಿಗ್ಗಾವಿ ಟಿಕೆಟ್ ಫೈನಲ್ ಆಗ್ಬಿಟ್ರೆ ಇಂಥ ಲೆಕ್ಕಾಚಾರಗಳು ಕೂಡ ಬೊಮ್ಮಾಯಿಯವರ ತಲೆಯಲ್ಲಿ ಇತ್ತಂತೆ. ಹಾಗಾಗಿ ಬಿಜೆಪಿ ಹೈಕಮಾಂಡ್ ಮಟ್ಟದಲ್ಲೇ ಅನೇಕ ಪ್ಲಾನ್ಗಳನ್ನ ಮಾಡಿ ಹೇಗಾದ್ರೂ ಮಾಡಿ ಶಿಗ್ಗಾವಿಯನ್ನ ಬಿಟ್ಟು ಕೊಡದೆ ತನ್ನ ಮಗನಿಗೆ ಟಿಕೆಟ್ ಕೊಡಿಸುವಲ್ಲೂ ಕೂಡ ಬೊಮ್ಮಾಯಿ ಯಶಸ್ವಿ ಆಗಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ಕೆ ಎಸ್ ಈಶ್ವರಪ್ಪನವರನ್ನ ಕಡೆಗಣನೆ ಮಾಡ್ತು ಪಕ್ಷ, ಅವರ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ, ನೆಕ್ಸ್ಟ್ ಟೈಮ್ ಕೊಡ್ತೀವಿ ಅಂದ್ರು, ಬಟ್ ಆಗ್ಲೂ ಕೂಡ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಬೇಸತ್ತು ಪಕ್ಷದಿಂದ ದೂರ ಆಗಬೇಕಾದಂತಹ ಸನ್ನಿವೇಶ ಎದುರಾಯ್ತು. ಇಷ್ಟೆಲ್ಲ ಬಸವರಾಜ ಬೊಮ್ಮಾಯಿಯವರು ಪಕ್ಷದಲ್ಲಿ ಇದ್ದು ತನ್ನ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರ ಜೊತೆಗೆ ಇದ್ದು ಅವರಿಗೆ ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಪದೇ ಪದೇ ಬಸವರಾಜ ಬೊಮ್ಮಾಯಿ ಮಾಡ್ತಾ ಬಂದ್ರ ಅನ್ನುವಂಥ ಅನುಮಾನಗಳು ದಟ್ಟವಾಗುತ್ತೆ ಈ ಎಲ್ಲಾ ಬೆಳವಣಿಗೆಯಿಂದ. ಸಿಎಂ ಸ್ಥಾನ, ಆ ನಂತರ ಅವ್ರಿಗೆ ಲೋಕಸಭೆಯ ಟಿಕೆಟ್ ಅನೌನ್ಸ್ ಆಯ್ತು. ಅದಾದ ಬಳಿಕ ತಮ್ಮ ಲಕ್ಕಿ ಚಾರ್ಮ್ ಅನಿಸ್ಕೊಂಡಂತಹ ಶಿಗ್ಗಾವಿ ಕ್ಷೇತ್ರವನ್ನ ಒನ್ಸ್ ಅಗೇನ್ ತಮ್ಮ ಮಗನಿಗೆ ಕೊಡಿಸುವಲ್ಲೂ ಕೂಡ ಸತತ ಪ್ರಯತ್ನಗಳು ಯಶಸ್ವಿ ಆಯ್ತು. ಮಗ ಗೆದ್ರ, ಮಗ ಸೋತ್ರು ಅಲ್ಲಿ, ಅದು ಬೇರೆ ವಿಚಾರ. ಅದಾದ ಬಳಿಕ ಇವರು ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್ ಆಗ್ತಾ ಇದ್ದಂತೆ ಅಷ್ಟ್ರ ಮಟ್ಟಿಗೆ ಪಕ್ಷದಲ್ಲಿ ಹಿಡಿತಾ ಇಲ್ಲ, ರಾಜ್ಯ ರಾಜಕಾರಣದಲ್ಲಿ ನನಗೆ ಬೆಲೆ ಇಲ್ಲ, ಹಾಗಾಗಿ ರಾಜ್ಯ ರಾಜಕೀಯಕ್ಕೆ ಹೇಗಾದ್ರೂ ಮಾಡಿ ಬರಲೇಬೇಕು ಅಂತ ಸತತ ಪ್ರಯತ್ನಗಳು ಕೂಡ ಬಸವರಾಜ ಬೊಮ್ಮಾಯಿ ಅವರಿಂದ ಆಗ್ತಾ ಇತ್ತು ಅನ್ನೋದು ಬಹಳ ಸ್ಪಷ್ಟ. ಹಾಗಾಗಿ ಬಸವರಾಜ ಬೊಮ್ಮಾಯಿ ಅವರು ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಹಾಕಿದ್ದಾರಂತೆ. ದಯವಿಟ್ಟು ರಾಜ್ಯಾಧ್ಯಕ್ಷ ಪಟ್ಟವನ್ನ ಕೊಡಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಕಡಾಖಂಡಿತವಾಗಿ ನಿಮ್ಮ ಬೇಡಿಕೆಗಳನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮನ್ನ ನಂಬ್ಕೊಂಡು ನಿಮ್ಮ ನೇತೃತ್ವದಲ್ಲಿ ನಾವು ಚುನಾವಣೆ ಫೇಸ್ ಮಾಡಿದಾಗ ಹೀನಾಯ ಸೋಲಾಗಿದೆ ಬಿಜೆಪಿಗೆ, ಹಾಗಾಗಿ ಮತ್ತೆ ನಿಮಗೆ ಪಟ್ಟ ಕೊಡೋದಕ್ಕೆ ಸಾಧ್ಯ ಇಲ್ಲ, ಆಲ್ರೆಡಿ ನಾವು ಡಿಸೈಡ್ ಮಾಡಿದ್ದೀವಿ, ಅವರ ಜೊತೆಗೆ ನೀವು ಕೆಲಸ ಮಾಡ್ಬೇಕಷ್ಟೇ, ಬೇರೆ ಆಪ್ಷನ್ಗಳು ನಿಮ್ಗಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರಿಗೆ ಬಿಜೆಪಿ ಹೈಕಮಾಂಡ್ ಹೀಗೆ ಹೇಳಿ ಕಳಿಸಿದೆ. ಹಾಗಾಗಿ ಹೋದ ದಾರಿಗೆ ಬೆಲೆ ಇಲ್ಲ ಅನ್ನೋ ನಿರಾಸೆಯೊಂದಿಗೆ ಬಸವರಾಜ ಬೊಮ್ಮಾಯಿಯವರು ವಾಪಸ್ ಆಗಿದ್ದಾರೆ ಅನ್ನೋದು ಕೂಡ ಬಹಳ ಸ್ಪಷ್ಟ. ಬಸವರಾಜ ಬೊಮ್ಮಾಯಿಯವರು ಬಿಜೆಪಿ ಪಾಳ್ಯದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅವ್ರು ತಟಸ್ಥ ಬನದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಬಸವರಾಜ ಬೊಮ್ಮಾಯಿಯವರು. ನಂದೇನೂ ಪಾತ್ರ ಇಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದೂ ಕೂಡ ಒಳೊಳಗೆ ಆಟ ಆಡೋದಕ್ಕೆ ಬಸವರಾಜ ಬೊಮ್ಮಾಯಿಯವರು ಮುಂದಾಗಿದ್ರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗ್ತಾ ಇದೆ. ಒಂದ್ ಕಡೆ ರೆಬಲ್ಸ್ ಟೀಮ್ ಜೊತೆಗೆ ಕಾಣಿಸ್ಕೊಂಡಿಲ್ಲ, ಮತ್ತೊಂದು ಕಡೆ ಆಕ್ಟಿವ್ ಬಣದೊಂದಿಗೆ ಕಾಣಿಸ್ಕೊಂಡಿಲ್ಲ. ತಟಸ್ಥ ಬಣದಲ್ಲಿ ಇದ್ದಂತಹ ಬಸವರಾಜ ಬೊಮ್ಮಾಯಿ ತಮಗೆ ಸಿಎಂ ಪಟ್ಟ ಕೊಡಿಸಿದಂತ ಯಡಿಯೂರಪ್ಪನವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ರ? ವಿಜಯೇಂದ್ರ ಅವ್ರಿಗೆ ರಾಜ್ಯಾಧ್ಯಕ್ಷ ಪಟ್ಟ ತಪ್ಪಿಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ಇದೆಲ್ಲವೂ ಕೂಡ ಪ್ರಶ್ನೆ. ಗೊತ್ತಿಲ್ಲ. ಮೋಸ್ಟ್ಲಿ ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವ್ರಿಗೆ ಈ ವಿಚಾರಗಳು ಗೊತ್ತಾಗ್ತಾ ಇದ್ದಂತೆ ಇನ್ಯಾವ ರೀತಿಯ ಅಸಮಾಧಾನಗಳು ಶುರುವಾಗುತ್ತೋ ಬೊಮ್ಮಾಯಿಯವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಟ್ಟಲ್ಲಿ ಇದು ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸಿಎಂ ಪಟ್ಟವನ್ನ ಓಕೆ ಝೂಮ್ ನಲ್ಲಿ ಲೈವ್ ಬರ್ತಿದ್ದಾರೆ. ಮಾರುತಿ, ಒಂದು ಕುತೂಹಲ, ಸಿಎಂ ಪಟ್ಟವನ್ನ ಗಿಟ್ಟಿಸಿಕೊಳ್ಳೋದ್ರಿಂದ ಹಿಡಿದು ಒನ್ಸ್ ಅಗೇನ್ ಕೊನೆ ಕ್ಷಣದ ತನಕ ಕೂಡ ಶಿಗ್ಗಾವಿ ಟಿಕೆಟ್ ಅನ್ನ ತನ್ನ ಮಗನಿಗೆ ಕೊಡಿಸೋ ತನಕ ಕೂಡ ಬಸವರಾಜ್ ಬೊಮ್ಮಾಯಿಯವರು ತೆರೆ ಮುಂದೆ ಬರದೆ ತೆರೆ ಹಿಂದೆ ಆಟ ಆಡಿದ್ರು ಅನ್ನೋದು ಬಹುತೇಕರಿಗೆ ಗೊತ್ತಿರುವಂತಹ ವಿಚಾರ. ಆದ್ರೆ ರಾಜ್ಯಾಧ್ಯಕ್ಷ ಪಟ್ಟದ ವಿಚಾರದಲ್ಲೂ ಕೂಡ ಈ ರೀತಿಯ ಆಟ ಅಂದ್ರೆ ತನ್ನ ಅತ್ಯಾಪ್ತರಿಗೆ ಜೊತೆಗೆ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕೋ ಕೆಲಸವನ್ನ ಬೊಮ್ಮಾಯಿ ಮಾಡ್ಬಿಟ್ರ ಅನ್ನೋದು ಪ್ರಶ್ನೆ.
ಶ್ರುತಿ, ಜನತಾ ಪರಿವಾರದಿಂದ ರಾಜಕೀಯ ಆರಂಭ ಮಾಡಿದಂತಹ ಹಲವು ನಾಯಕರುಗಳ ರಾಜಕೀಯ ಪಟ್ಟುಗಳನ್ನ ಯಾವ ಬೇರೆ ಪಕ್ಷದ ನಾಯಕರು ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದು ಆಗೋದಿಲ್ಲ. ಅದು ಯಡಿಯೂರಪ್ಪ ಆಗಿರ್ಬೋದು, ಬೇರೆ ಯಾವುದೇ ನಾಯಕರುಗಳಾಗಿರ್ಬೋದು. ಆ ಈಗ ಜನತಾ ಪರಿವಾರದಿಂದ ನಾವು ನೋಡೋದಾದ್ರೆ ಸಿದ್ದರಾಮಯ್ಯ ಅವರು ಜನತಾ ಪರಿವಾರದಿಂದ ರಾಜಕೀಯ ಆರಂಭ ಮಾಡಿದಂತವ್ರು. ಅದಾದ ಬಳಿಕ ಬಸವರಾಜ ಬೊಮ್ಮಾಯಿ ಅವರು ಕೂಡ ರಾಜ್ಯದಲ್ಲಿ ಸಕ್ರಿಯವಾಗಿ ಜನತಾ ಪರಿವಾರದಿಂದ ರಾಜಕೀಯ ಆರಂಭ ಮಾಡಿದಂತವ್ರು. ಇವ್ ಇವ್ರು ಯಾವತ್ತೂ ಕೂಡ ನಾನೇ ಮುಂದಿನ ಮುಖ್ಯಮಂತ್ರಿ ಅನ್ನೋದನ್ನ ಹೇಳೋದಿಲ್ಲ, ನಾನೇ ಮುಂದಿನ ರಾಜ್ಯಾಧ್ಯಕ್ಷ ಅಂತ ಹೇಳೋದಿಲ್ಲ, ನಾನೇ ಮುಂದಿನ ಇಂಥದ್ದೇ ಸ್ಥಾನಕ್ಕೆ ಹೋಗ್ತೀನಿ ಅನ್ನುವಂಥದ್ದನ್ನ ಹೇಳೋದಿಲ್ಲ. ಆದ್ರೆ ತೆರೆಮರೆಯ ಕಸರತ್ತು ಯಾವ ರೀತಿಯಾಗಿ ಮಾಡ್ಬೇಕು ಅದರಲ್ಲಿ ಆ ಮುಖೇನ ಮಾಡಿ ಅದರಲ್ಲಿ ಯಶಸ್ವಿ ಆಗಿರೋದನ್ನ ನಾವು ನೋಡಿದ್ವಿ. ಬಸವರಾಜ ಬೊಮ್ಮಾಯಿ ಅವರ ವಿಚಾರದಲ್ಲೂ ಕೂಡ ಇದು ಹಲವು ಬಾರಿ ಆ ಈಗಾಗಲೇ ಸಾಬೀತಾಗಿದೆ. ಅದರಲ್ಲಿ ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸುವಂತ ಒಂದು ಸಂದರ್ಭದಲ್ಲಿ ಬೊಮ್ಮಾಯಿ ಅವರ ಹೆಸರು ಯಾರು ಕೂಡ ಆ ಪರಿಗಣಿಸಿರ್ಲಿಲ್ಲ, ಯಾರು ಕೂಡ ಅವರ ಹೆಸರು ಅವ್ರ ರೇಸಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ಹೇಳಿರ್ಲಿಲ್ಲ. ಆದ್ರೆ ಏಕಾಏಕಿ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಅನೌನ್ಸ್ ಆಗುತ್ತೆ ಅಂತ ಹೇಳಿದ್ರೆ ಅದರ ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ತೆರೆಮರೆಯ ಕಸರತ್ತು ಇದ್ದೇ ಇತ್ತು. ಅದರಲ್ಲಿ ಯಡಿಯೂರಪ್ಪ ಅವರ ಕೃಪಾ ಕಟಾಕ್ಷನು ಕೂಡ ಇರಬಹುದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಬಸವರಾಜ ಬೊಮ್ಮಾಯಿ ಅವರು ಮಹಾರಾಷ್ಟ್ರ ರಾಜಕಾರಣಿಗಳಿಂದ ಯಾವ ರೀತಿಯಾಗಿ ಪ್ರಭಾವ ಮಾಡ್ಬೇಕೋ ಅದನ್ನ ಮಾಡಿದ್ರು. ಅದೇ ರೀತಿ ರಾಷ್ಟ್ರೀಯ ಮಟ್ಟದ ನಾಯಕರನ್ನ ಯಾವ ರೀತಿಯಾಗಿ ಮನವೊಲಿಸ್ಬೇಕೋ ಅದನ್ನ ಮಾಡೋದ್ರ ಮುಖೇನ ಮುಖ್ಯಮಂತ್ರಿ ಪಟ್ಟವನ್ನ ಪಡೆಯೋದ್ರಲ್ಲಿ ಯಶಸ್ವಿ ಆಗಿದ್ರು. ಅದೇ ರೀತಿ ಬೈ ಎಲೆಕ್ಷನ್ ಲೋಕಸಭಾ ಚುನಾವಣೆಗೆ ನಾನು ಅಭ್ಯರ್ಥಿನೇ ಆಗೋದಿಲ್ಲ ಅಂತ ನೀವು ಇಷ್ಟೊತ್ತು ಕೂಡ ಹೇಳಿದ್ರಿ, ಅದು ಖಂಡಿತ ಹೌದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಬಸವರಾಜ ಬೊಮ್ಮಾಯಿ ಅವರು ಯಾವ ಯಾವತ್ತೂ ಕೂಡ ನಾನು ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿರ್ಲಿಲ್ಲ, ಅವ್ರಿಗೂ ಕೂಡ ಆಸಕ್ತಿ ಇರ್ಲಿಲ್ಲ. ಯಾ ನಮ್ಮ ರಾಜ್ಯದಿಂದ ಬಹಳಷ್ಟು ಜನರಿಗೆ ರಾಜ್ಯ ರಾಜಕಾರಣದಿಂದ ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗೋದಕ್ಕೆ ಆಸಕ್ತಿ ಇಲ್ಲ. ಅದಕ್ಕೆ ಹಲವು ಕಾರಣಗಳಿದಾವೆ. ರಾಷ್ಟ್ರೀಯ ರಾಜಕಾರಣಕ್ಕೆ ಹೋದ್ರೆ ನಾವು ತೆರೆ ಹಿಂದೆ ಹೋಗ್ಬಿಡ್ತೀವಿ, ಆ ಮೈನ್ ಸ್ಟ್ರೀಮ್ ಅಲ್ಲಿ ಇರೋದಿಲ್ಲ, ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ಸಕ್ರಿಯವಾಗಿರೋಣ ಅನ್ನುವಂಥದ್ದು ಆ ಲೆಕ್ಕಾಚಾರದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕೂಡ ಇತ್ತು. ವಿಪಕ್ಷ ನಾಯಕರಾಗಿ ಆಗ್ಬೇಕು ಅನ್ನುವಂತ ಒಂದು ಲೆಕ್ಕಾಚಾರದಲ್ಲಿದ್ರು. ಈ ಹಿನ್ನೆಲೆಯಲ್ಲಿ ಅವರು ಲೋಕಸಭಾ ಚುನಾವಣೆಗೆ ನಾನು ಆಕಾಂಕ್ಷಿ ಅಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಒಂದು ಕಡೆ ಆ ಹೈಕಮಾಂಡ್ ಒತ್ತಡವೂ ಕೂಡ ಇತ್ತು, ಜೊತೆಗೆ ರಾಜ್ಯದಲ್ಲಿ ಹೇಗೋ ಸರ್ಕಾರವಂತೂ ರಚನೆ ಮಾಡೋದಕ್ಕೆ ಆಗೋದಿಲ್ಲ, ಹೀಗಾಗಿ ರಾಷ್ಟ್ರೀಯ ಮಟ್ಟದ ರಾಜಕಾರಣಕ್ಕೆ ಹೋಗಿದ್ದೆ ಆದ್ರೆ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಆಗ್ಬೋದು ಅನ್ನುವಂತ ಒಂದು ಲೆಕ್ಕಾಚಾರಗಳು ಬಸವರಾಜ ಬೊಮ್ಮಾಯಿ ಅವರ ತಲೆಯಲ್ಲಿತ್ತು. ಹೀಗಾಗಿ ರಾತ್ರೋರಾತ್ರಿ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಪಡೆದು ಆ ಸಂಸದರಾಗಿ ಆಯ್ಕೆ ಆಗೋದಕ್ಕೂ ಕೂಡ ಕಾರಣ ಆಯ್ತು. ಅದಾದ ಬಳಿಕ ಶಿಗ್ಗಾಂವ್ ಕ್ಷೇತ್ರಕ್ಕೆ, ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಹಿಂದೆ ವಿಧಾನಸಭಾ ಕ್ಷೇತ್ರ ಏನು ಗೆದ್ದಿದ್ರು ಅದು ತೆರವಾಗಿತ್ತು. ಅದಕ್ಕೆ ನಡೆದಂತಹ ಬೈ ಎಲೆಕ್ಷನ್ ಅಲ್ಲೂ ಕೂಡ ನಮ್ಮ ಕುಟುಂಬದಿಂದ ಯಾರು ಅಭ್ಯರ್ಥಿ ಆಗೋದಿಲ್ಲ ಅಂತ ಹೇಳಿದ್ದು ನಿಜ. ಆದ್ರೆ ಕೊನೆ ಕ್ಷಣದಲ್ಲಿ ಮಾಡಿದಂತ ಒಂದು ಕಸರತ್ತಲ್ಲಿ ಅವರು ಸಕ್ಸಸ್ ಆಗಿದ್ರು. ಅದಕ್ಕೆ ಯಡಿಯೂರಪ್ಪ ಮತ್ತೆ ಅವರ ಫ್ಯಾಮಿಲಿ ಅವರು ಕೂಡ ಒಂದಷ್ಟು ಅವರ ಒಂದು support ಕೂಡ ಕೇಳಿದ್ರು.
Okay, yes
ಹೀಗಾಗಿ ಕೊನೆ ಕ್ಷಣದಲ್ಲಿ ವರಿಷ್ಠರನ್ನ ಮನವೊಲಿಸೋದ್ರ ಮುಖೇನ ಆ ಬಸವರಾಜ ಬೊಮ್ಮಾಯಿ ಅವರು ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಟಿಕೆಟ್ ಅನ್ನ ತಮ್ಮ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ಕೊಡಿಸೋದ್ರಲ್ಲಿ ಸಕ್ಸಸ್ ಆದ್ರು. ಅದು ಗೆಲುವು ಸೋಲು ಆಮೇಲೆ.
yes
ಆದ್ರೆ ಈ ರೀತಿ ಆ ರಾಜ್ಯದಲ್ಲಿ ಆ ಏನು Basavaraj Bommai ಅವರೇನು ಮೂಲ ಬಿಜೆಪಿ ಅವರೇನಲ್ಲ, ಜನತಾ ಪರಿವಾರದಂತ ಪರಿವಾರದಲ್ಲಿದ್ದಂತವ್ರು.
okay
ಎರಡ್ ಸಾವಿರದ ಆರರ ಬಳಿಕ ಯಡಿಯೂರಪ್ಪ ಅವರು ಅವರನ್ನ ಕರ್ಕೊಂಡು ಬಂದು ಆ ಜಲಸಂಪನ್ಮೂಲ ಅಂತಹ ಪ್ರಬಲ ಸಚಿವ ಪ್ರಬಲ ಖಾತೆಯನ್ನ ಕೊಟ್ಟು ಆ ಕೊಟ್ಟು ಅವರನ್ನ ಬೆಳೆಸಿದಂತವ್ರು.
okay
ಯಾವತ್ತೂ ಕೂಡ ಯಡಿಯೂರಪ್ಪ ಅವರನ್ನೇ ಎದುರಾಕೊಂಡು ಬಸವರಾಜ ಬೊಮ್ಮಾಯಿ ಅವರು ರಾಜಕಾರಣ ಮಾಡ್ಲಿಲ್ಲ. ಆದ್ರೆ ಯಡಿಯೂರಪ್ಪ ಅವರ ಹಿಂದೆ ಇದ್ದೆ ತೆರೆಮರೆಯಲ್ಲಿ ಯಾವ ರೀತಿಯಾಗಿ ಸರ್ಕಸ್ ಮಾಡಿ ನಾನು ಸ್ಥಾನಗಳನ್ನ ಗಿಟ್ಟಿಸ್ಕೊಳ್ಬೇಕು ಅನ್ನುವಂತ ಒಂದು ಲೆಕ್ಕಾಚಾರ ಮಾಡಿ ಅದರಲ್ಲಿ ಯಶಸ್ವಿ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ.
yes
ಈಗ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗ್ಬೇಕು ಅನ್ನುವಂತ ಒಂದು ಚರ್ಚೆ ಆಗ್ತಾ ಇದೆ. ಬಹುತೇಕ ಬಿಜೆಪಿಯ ಹೈಕಮಾಂಡ್ ಈಗಾಗ್ಲೇ ಆ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆ ಸಂದೇಶ ಈಗಾಗಲೇ ವಿಜೇಂದ್ರ ಅವರು ಕೂಡ ರವಾನೆ ಆಗಿದೆ. ಈ ಕ್ಷಣದಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಅವರು ತಟಸ್ಥರು ಮತ್ತೆ ರೆಬಲ್ಸ್ ಅವರ ಒತ್ತಡಕ್ಕೆ ಮಣಿದು ಆ ದೆಹಲಿಯ ಮಟ್ಟದಲ್ಲಿ ಹಲವು ನಾಯಕರುಗಳನ್ನ ಹಿಡಿದು ಲಾಬಿ ಮಾಡೋದಕ್ಕೆ ಮುಂದಾಗಿರುವಂತದ್ದು.
okay Maruti,
ನಮಗೆ ಸಿಕ್ಕಿರುವಂತಹ ಒಂದು ಮಾಹಿತಿಯ ಪ್ರಕಾರ ನಿನ್ನೆ ಅಮಿತ್ ಶಾ, ನಡ್ಡಾ ಸೇರಿದಂತೆ ಹಲವು ನಾಯಕರುಗಳನ್ನ ಭೇಟಿ ಮಾಡಿ ಈ ಲಾಬಿಯನ್ನ ಮಾಡಿದ್ದಾರೆ. ನನಗೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ. ವಿಜೇಂದ್ರ ಅವ್ರಿಗಿಂತಲೂ ಕೂಡ ನಾನು ಸೂಕ್ತ, ನಾನು ಹಿಂದೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, ಹಲವು ಇಲಾಖೆಗಳನ್ನ ನಿಭಾಯಿಸಿರುವಂತಹ ಒಂದು ಅನುಭವ ಇದೆ.
yes
ನನ್ನನ್ನ ಆ, ನನ್ನ ಹೆಸರಾದ್ರೆ ರೆಬಲ್ಸ್ ಆಗಿರ್ಬೋದು, ಬೇರೆ ಯಾವುದೇ ನಾಯಕರುಗಳು, ಅದು ರೆಬಲ್ಸ್ ಸೇರಿದಂತೆ ತಟಸ್ಥರು ಸೇರಿದಂತೆ ಯಾವ ನಾಯಕರು ಕೂಡ ಆಕ್ಷೇಪ ಮತ್ತೆ ಅಸಮಾಧಾನ ಇಲ್ಲ. ಹೀಗಾಗಿ ನನ್ನ ಹೆಸರನ್ನ ಪರಿಗಣಿಸಿ ಅನ್ನುವಂತ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಒಟ್ಟಾರೆ ಇದರ ಹಿಂದೆ ಇರುವಂತದ್ದು ಏನು ಅಂತ ಹೇಳಿದ್ರೆ ಯಡಿಯೂರಪ್ಪ.
okay Maruti, ಒಟ್ನಲ್ಲಿ ಬಿಜೆಪಿ ಹೈಕಮಾಂಡ್ ಇವರ ಬೇಡಿಕೆಗಳನ್ನ ತಿರಸ್ಕರಿಸಿದೆ ಅನ್ನೋದು ಬಹಳ ಸ್ಪಷ್ಟ. ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಟ್ನಲ್ಲಿ ಈ ಲಿಂಗಾಯತ ಸಮುದಾಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಆಗಿದ್ದವನು ನಾನೇ ಸೂಕ್ತ ಅಂತ ಎಲ್ಲ ಹೇಳಿದ್ರಂತೆ, ಬಟ್ ಯಾವುದಕ್ಕೂ ಕೂಡ ಬಿಜೆಪಿ ಹೈಕಮಾಂಡ್ ಮಣೆ ಹಾಕಿಲ್ಲ ಅನ್ನುವಂತಹ ವಿಚಾರ.